ಹಾಯ್ ಎಲ್ರಿಗೂ, welcome back to Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಸೊ ಮೊನ್ನೆ ಅಷ್ಟೇ ಒಂದು ವ್ಲಾಗ್ನ ನಾನು ಶೇರ್ ಮಾಡಿದ್ದೆ. ನನ್ನ ಅಕ್ಕಂದಿರೆಲ್ಲ ಬಂದಿರೋದು ವ್ಲಾಗು, ಅದೇ ವ್ಲಾಗ್ಗೆ ಕಂಟಿನ್ಯೂಷನ್ Vlog ಆಗಿರುತ್ತೆ ಇದು. ಸೊ ಇವಾಗ ಏನು ನೋಡ್ತಾ ಇದ್ದೀರೋ ನೀವು, ಅಲ್ಲಿಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಎಂಡ್ ಮಾಡಿದ್ದೆ. ಸೊ ಹಾಗಾಗಿ ಇಲ್ಲಿಂದನೇ ನಾನು ಕಂಟಿನ್ಯೂ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಹುಡುಗರೆಲ್ಲ ಆಡ್ತಾ ಇದ್ದಾರೆ. ಬ್ರೆಡ್ ಫ್ರೈ ಮಾಡಿದ್ದೆ ಮಾರ್ನಿಂಗ್ಗೆ ಎತ್ತಿ ಬ್ರೆಡ್ ಫ್ರೈ ಮಾಡಿದ್ಲು ಅಕ್ಕ ಅಂತ ಹೇಳಿದ್ನಲ್ಲ. ಸೊ ಎಲ್ಲರೂ ಕೂಡ ಒಂದು ರೌಂಡು ಒಂಥರ ಟಿಫನ್ ಅಂತಲೇ ಹೇಳ್ಬೋದು ತಿನ್ಕೊಂಡು. ಸೊ ಮಕ್ಕಳೆಲ್ಲ ಆಡ್ತಾಯಿದ್ರು. ಇನ್ನು ಈ ಕಡೆ ತುಂಬಾ ಮನೆಯೆಲ್ಲ ಗಲೀಜಾಗಿಬಿಟ್ಟಿತ್ತು. ಆ್ಯಂಡ್ ಹುಡುಗರು ನಾವು ಅಕ್ಕಂದಿರೆಲ್ಲ ಸೇರಿಕೊಂಡು ಅಡುಗೆ ಮಾಡ್ತಿದ್ವಲ್ಲ, ಸೊ ಹಾಗಾಗಿ ಮನೆ ಈ ಥರ ಮೆಸ್ಸಿಯಾಗಿದೆ. ಆ್ಯಂಡ್ ಈ ಕಡೆ ಸಾಂಬಾರು ಮಾಡಿ ಇಟ್ಟಿದ್ದೀವಿ, ಮೊಟ್ಟೆ ಕೋಳಿ ಸಾಂಬಾರಿಗೆ. ಆ ಕಡೆ ರೈಸ್ ಇಟ್ಟಿದ್ದೀವಿ. ಇಟ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡ್ವಿ. ಸೊ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀವಿ ಗೈಸ್. ಅಂದರೆ ಯಾಕೆ ಅಂದರೆ ಚಿಕನ್ ಸಾರು ಆಯಿತು, ಬ್ರೆಡ್ ಫ್ರೈ ಆಯಿತು. ಬ್ರೆಡ್ ಫ್ರೈ ಮಾತ್ರ ಸೂಪರಾಗಿ ಮಾಡಿದ್ದೆ ವಿನಾಕ, ಸಕ್ಕತ್ತಾಗಿತ್ತು ಕಣೆ. ನನಗಂತೂ ತುಂಬ ಇಷ್ಟ ಆಯಿತು ಗೈಸ್. ನಾನು ಲೈವಲ್ಲಿ ಮಾಡಿದ್ದೀನಿ, ಬಟ್ ಅದೊಂಥರ ಟೇಸ್ಟ್ ಇತ್ತು, ಇದಂತೂ ಇನ್ನೂ ಸೂಪರಾಗಿತ್ತು, ಸಖತ್ತಾಗಿತ್ತು. ಎಲ್ರಿಗೂ ಕೂಡ ತಿಂದಾಕ್ಸ್ವಿ ಸ್ವಲ್ಪ. ಆ್ಯಂಡ್ ಈಗ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀವಿ, ಕೂಗ್ತೈತೆ. ಆ್ಯಂಡ್ ರೈಸ್ ಕೆಟ್ಟಿದ್ದೀವಿ, ಇನ್ನು kabab ಗೆ ಮ್ಯಾರಿನೇಟ್ ಮಾಡಬೇಕು ಆ್ಯಂಡ್ ಫ್ರೈ ಮಾಡಬೇಕು. ಇಷ್ಟಿದೆ. ಹುಡುಗರೆಲ್ಲ ಆಟ ಆಡ್ತಾಯಿದ್ದಾರೆ. ಸೊ ಗುಂಟೂರು ಮೆಣಸಿನ್ಕಾಯಿ ಒಂದು ಇರಲಿಲ್ಲ, kabab ನ ಡಿಫ್ರೆಂಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ ಇವಳು. ಸೊ ಅವಳ ಕೈಲೇ ಮಾಡಿಸ್ತಾ ಇದ್ದೀನಿ. ನಾನಂತೂ ಯಾವಾಗಲೂ ಮಾಡಿದ್ದೇನೆ ಇರ್ತೀನಿ. ಸೊ ಈ ಸಲ ಚಿಕನ್ ಸಾಂಬಾರು ಮಾಡಿದೆ, ಬ್ರೆಡ್ ಫ್ರೈ ಮತ್ತು ಕಬಾಬು ಎಲ್ಲ ಅಕ್ಕ ಮಾಡ್ತೈತೆ. ಫ್ರೈ ಕಬಾಬು ಕೂಡ ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ. ನೋಡೋಣ ಯಾವ ರೀತಿ ಮಾಡ್ತಾಳೆ, ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಗುಂಟೂರು ಮೆಣಸಿನ್ಕಾಯಿ ಬೇಕಂತ ಅದಕ್ಕೆ ಇರಲಿಲ್ಲ, ತರ್ಸಕ್ಕೆ ಕಳಿಸಿದ್ದೀನಿ. ಬಂದಮೇಲೆ ಶೇರ್ ಮಾಡ್ತೀನಿ kabab ನ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಡಿಫ್ರೆಂಟ್ ಟೇಸ್ಟಲ್ಲಿ ಕಬಾಬು ಟ್ರೈ ಮಾಡ್ತಾ ಇರೋದು, ನೋಡೋಣ. ಓಕೆ, ಸೊ ನಾನಂತೂ ಫುಲ್ಲು ಖುಷಿ ಇದೆ, ಬಟ್ ಹೇಗಂದ್ರಂಗೆ ಇದೀವಿ ನೋಡಿ. ಸೊ ಈ ಥರ. ಓಕೆ ಫ್ರೆಂಡ್ಸ್, ಬನ್ನಿ ಮಾಡೋವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಕಬಾಬ್ ಮಾಡುವಾಗ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ಇನ್ನು ಈ ಕಡೆ ಗುಂಟೂರು ಮೆಣಸಿನ್ಕಾಯಿ ಒಂದು ಇರಲಿಲ್ಲ, ಅದು ಬೇಕಾಗಿತ್ತಂತೆ. ಸೊ ಹಾಗಾಗಿ ಅದನ್ನು ತರ್ಸೋಕ್ಕೆ ಕಳಿಸಿದ್ದೆ. ತರ್ಸಿದ ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಕಬಾಬು ಸಖತ್ತಾಗಿ ಬಂದಿತ್ತು. ಸೊ ಯಾವ ರೀತಿ ಮಾಡಿದ್ಲು ಅಂದರೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಹಾಕ್ಕೊಂಡಿದ್ದಾಳೆ, ಒಂದು 2 ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡಿದ್ದಾಳೆ. ಹಾಗೆ ಇಲ್ಲಿ ಒಂದು ದೊಡ್ಡ ಸೈಜ್ ಈರುಳ್ಳಿನ ಈ ಥರ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದಾಳೆ. ನಂತರ ಗುಂಟೂರು ಮೆಣಸಿನ್ಕಾಯಿ ತರ್ಸೋಕೆ ಕಳಿಸಿದ್ನಲ್ಲ, ಸೊ ಅದು ಸಿಗಲಿಲ್ಲ. ಹಾಗಾಗಿ ಇಲ್ಲಿ ಒಣಮೆಣ್ಸಿನ್ಕಾಯಿನೇ ನಾವು ಒಂದು 4 ಹಾಕ್ಕೊಳ್ತಾ ಇದ್ದೀವಿ. ಆ್ಯಂಡ್ ಇನ್ನು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದಾಳೆ. ಒಂದು 2 ಗಡ್ಡೆ ಬೆಳ್ಳುಳ್ಳಿ ಆ್ಯಂಡ್ ಒಂದು 1 ಇಂಚಷ್ಟು ಶುಂಠಿನ ಈ ಥರ ಕುಟ್ಬಿಟ್ಟು ಹಾಕ್ಕೊತಾ ಇದ್ದಾಳೆ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು ಕಾಳನ್ನ ಹಾಕ್ಕೊತಾ ಇದ್ದಾಳೆ. ಸೊ ಇಷ್ಟೇ ಫ್ರೆಂಡ್ಸ್, ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ಒಂದು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಅದೇನಾನ ಗ್ರೈಂಡ್ ಆಗಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ನೀವು ಗ್ರೈಂಡ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ತರ್ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ನಂತರ ಇಲ್ಲಿ ನಾವು 1.5 kg ಅಥವಾ 1 kg 200 gram ಇತ್ತೇನೋ, ಸೊ ನನಗೆ ಅಷ್ಟಾಗಿ ವೆಯ್ಟ್ ಗೊತ್ತಿಲ್ಲ. ಇಷ್ಟಕ್ಕೆ ಇಷ್ಟು ಮಸಾಲೆನ ಹಾಕ್ಕೊಂಡಿರೋದು. ಒಟ್ನಾಗ 1 kg ಮೇಲಿತ್ತು ಚಿಕನ್ನು, 1 kg 200 ಅಥವಾ 300 ಗ್ರಾಮ್ ಈ ಥರ ಇತ್ತು. ಸೊ ಅದಕ್ಕೆ ನಾವೇನು ರುಬ್ಬಿ ಇಟ್ಕೊಂಡಿದ್ವೋ ಆ ಮಸಾಲೆನ ಹಾಕ್ಕೊಳ್ತಾ ಇದ್ದಾಳೆ. ನಂತರ ಇಲ್ಲಿ ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದಾಳೆ.
ಒಂದು ಸ್ಪೂನ್ ಸಾಕು ಜೊತ. ಉಪ್ಪು ಖಾರ ಹಿಡಿಬೇಕಲ್ಲ ಅದಕ್ಕೆ.
3 ಸ್ಪೂನ್ ಹಾಕ್ತಾ ಕಾಶ್ಮೀರ್ ಚಿಲ್ಲಿ ಪೌಡ್ರ್
ಕಾಶ್ಮೀರಿ ಚಿಲ್ಲಿ ಪೌಡರ್.
ಹಾಕಿನ. ಸ್ವಲ್ಪ ಅರ್ಶಿನ ಹಂಗೆ ತೆಗಿಬೇಡ, ಹಂಗೆ ತೆಗಿ, ಸಾಕು.
ಅರಿಶಿನ ಪುಡಿನಾ ಇದು? ಅರಿಶಿನ ಪುಡಿನೇನಾ?
ಹ್ಞೂ ಸಾಕು,
ಪೆಪ್ಪರ್ ಪೌಡ್ರು
ಅದು ಹಾಕು, ಇನ್ನೊಂದು ಸ್ವಲ್ಪ ಹಾಕು, ಕಮ್ಮಿ ಆಗ್ತಾಯಿದೆ. ಉಪ್ಪಾಕು ಫಸ್ಟ್, ಇನ್ನೊಂದು ಮೊಟ್ಟೆ ಹಾಕ್ಬೇಕು,
ಮತ್ತೆ ಸಾಕು ಒಂದು.
ಹಾಕು. ಹ್ಞೂ
ಹ್ಞೂ,
ಹ್ಞೂ
ಕಲಸಲ.
ಹ್ಞೂ ಸಾಕು ಮೊಟ್ಟೆ ಮತ್ತೆ
ಸಾಕು ಸಾಕು ಸಾಕು. ಕಾರ್ನ್ಫ್ಲೋರ್ ಬೇರೆ ಹಾಕಿದ್ದೀವಲ್ಲ, ವೆಜ್ಜನಿ. Home made kebab, home made kebab taste super.
chicken. ಹ್ಞೂ super ಆಗೈತೆ. ಒಂದು Plate ಮುಚ್ಚು ಅದ್ರ ಮೇಲೆ.
ನೋಡಚ್ಚ ಎಷ್ಟು ಏನಿದು ಬರೀ ಅಲ್ಲ ನೋಡು.
ಸೊ ಕತೆ ಇವಳು
ಚೆನ್ನಾಯ್ತಾ?
ನೆಕ್ಸ್ಟು ಫ್ರೈ ಮಾಡ್ತಾವಳು ನೋಡಿ ಫ್ರೆಂಡ್ಸ್. ಎಲ್ಲ ಇವತ್ತು ಇವಳ ಕೈಲೇ ಮಾಡ್ತಿದ್ದೀನಿ, ಮಾಡ್ತಾವ್ರೆ. ಹೇಳ್ಕೊಡ್ತಿರೋದು ಮಾತ್ರ ನಾನು, ಇಲ್ಲ ಅಂತೇಳಿ.
ಸಾಕು ಬಿಡು ಜೊತೆ.
ಏನೇನು ಹಾಕಿದ್ಯಾ ಹೇಳೋದಕ್ಕೆ?
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಹಾಕಿಲ್ಲ.
ಚಕ್ಕೆ, ಲವಂಗ, ಕಡಲೆ,
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಟೊಮೆಟೊ, ಕಡಲೆ ಇಷ್ಟು ಹಾಕಿದ್ದೀನಿ.
ಟೊಮಟೊ. ಇಷ್ಟು ಹಾಕೊಂಡು ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊತಾರೆ. ಅದು ಈ ಫ್ರೈನ ತಿಂದವ್ರು ಮಾತ್ರ ನಿಜವಾಗ್ಲೂ ಸಖತ್ ಇದಾಗೋತೀರ, ಚೆನ್ನಾಗಿರುತ್ತೆ.
ಮೆಣಸು
ನಾನು ಎಷ್ಟೋ ವ್ಲಾಗಲ್ಲಿ ತೋರಿಸಿದ್ದೀನಿ, ಆ್ಯಕ್ಚುಲಿ ಚೆನ್ನಾಗಿರುತ್ತೆ.
ಸಾಕಲ್ವೇನೆ ಜೊತ?
ಸೊ ಇದೇ ಫ್ರೈ ಮಾಡಿಕೊಡು ಅಂತ ಹೇಳಿದ್ರು.
ಸಾಕಲ್ವಾ ಜೊತ?
ಹೌದು, ನಾನು ರೆಡ್ಗಿರಲಿ ಆ ಥರ ಫ್ರೈ ಮಾಡೋಣ ಅಂದ್ಕೊಂಡೆ, ಬಟ್ ಬೇಡ ಅಂದ್ಬಿಟ್ಟು ನನ್ನ thangi ಈ ಥರನೇ ಮಾಡು ಅಂತ ಅಂದ್ಲು.
ಸಾಕಾ?
ಸೊ ಹಾಗಾಗಿ ಈ ಥರ ಮಾಡ್ತಾ ಇರೋದು.
ಸಾಕಾ?
ಆಫ್ ಮಾಡಿ. ನೆಕ್ಸ್ಟು ಜಾರಳಿಕ್ಕಿ ನೋಡಿಲಿ, ಕೊತ್ತಂಬರಿ ಪುದೀನ ಹಾಕೋ ಇದ್ಲಿ.
ಎಲ್ಲೈತಿ?
ಇದನ್ನ ಇಲ್ಲಿ ಇಕ್ಕು ಅಮ್ಮ.
ಜಾರಲ್ಲೈತಿ. ಬಾಣ್ಲಿ ಕೊಡಿದ್ದಕ್ಕೆ ಎಣ್ಣೆ ಇಕ್ತೀನಿ.
ಕಬಾಬ್ಗ
ಹ್ಞೂ, ಎಲ್ಲ ಬಾಣ್ಲಿ.
ನೋಡಿ, ಕಬಾಬ್ಗೆ ಕರಿಯೋಕ್ಕೆ ಎಣ್ಣೆ ಇಡ್ತಾ ಇದ್ದಾಳೆ ಬಿಸಿ ಮಾಡೋಕ್ಕೆ. ಆ್ಯಂಡ್ ಫ್ರೈ ಆ ಕಡೆ ಮಾಡಿಬಿಡೋಣ, ಟೈಮ್ ಆಗೋಗ್ಬಿಟ್ಟಿದೆ.
ಎಲ್ಲ ಜಾರು.
ಜಾರ್ ತಂಬ ಅವಾಗೆ ರುಬ್ಬಿದ್ದೇನೆ.
ಇದನ್ನ
ಹ್ಞೂ, ಅದಲ್ಲ,
ಕೊತ್ತಂಬರಿ.
ಮೆಣಸಿನ್ಕಾಯಿ ಅದನ್ನು ಹಾಕು, ಇನ್ನೇನು ತಣ್ಣೀರು ಹಾಕೋಣ. ನೋಡಿ, ಇವ್ರಿಗೆ kabab ಮಾಡಿಕೊಟ್ಬಿಡ್ಬೇಕಾಯ್ತು.
ಹ್ಞೂ,
ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗರ ಕತೆ. ಚೀಚಿ ಸಾರಲ್ಲಿ ಚೀಚಿ ಆಗಿತ್ತು. ಸೊ ಎಲ್ರೂ
ಸ್ಟಾರ್ಟ್ ಆಗ್ತದೆ.
ಗುಂಡು ಚೀಚಿ ಹಾಕ್ಬೇಕಪ್ಪ, ಇಲ್ಲಿ ಚೀಚಿ ಬೇಕಪ್ಪ, ಹಾಕ್ಬೇಕಾ?
ನೋಡ್ಕೊಂಡು
ಹ್ಞೂ, ತತ್ತಿನ ತಾಳು
ಜೊತೆಗೆ ಧನಿಯಾ ಪುಡಿ, ಧನಿಯಾ ಪುಡಿ
ಹಾಕಂಡ ನೀರು ಹಾಕು, ನೀರು ನೀರು. ಏಯ್, ಅದೆಲ್ಲ ಹಾಕಂಗಿಲ್ಲ, ನೀರು ಹಾಕು ಸಾಕು, ರುಬ್ಗೋ.
ಸ್ವಲ್ಪನಾ ನೀರು? ರುಬ್ಬೋದು. ಮುಚ್ಚಳ ಮುಚ್ಚಳ ಎಲ್ಲೈತೆ?
ದಿಡ್ಕೊ ಹಿಂಗೆ ಒಂದು ನಿಮಿಷ, ಸಾಂಬಾರು ಹಾಕ್ಬಿಡ್ತೀನಿ ಅವ್ರಿಗೆ.
ಮುಚ್ಚಳ ಎಲ್ಲೈತೆ? ಮುಚ್ಚಳ ಎಲ್ಲೈತೆ? ಬಿಡಿ, ಸಾಕು ಕಟ್ಟ.
ಸುಡ್ತದೆ.
ಮೊಟ್ಟೆ ಮೊಟ್ಟೆ.
ಹ್ಞೂ ಹ್ಞೂ ಮೆಲ್ಲಗೆ ಬೆಲ್ಲಗೆ ಸುಡ್ತದೆ.
ನನಗದು ಮೊಟ್ಟೆ, ನನಗದು ಮೊಟ್ಟೆ.
ಹ್ಞೂ, ಆಯ್ತು ಆಯ್ತು ಆಯ್ತು, ಕೂತ್ಕೊ.
ಮುಚ್ಚಳ ಸಿಗ್ತಿಲ್ಲ ಕಣೆ ಜೊತೆ.
ಎಲ್ಲಿ ರುಬ್ಬಿದ್ವಲ್ಲಕ್ಕ?
ಇದಾ ರೆಡ್ ಕಲರಾ?
ಹ್ಞೂ, ಅಲ್ಲ, ಹ್ಞೂ ಹಾಕು. ಕಾಯ್ದೆ ಇಲ್ವ ಎಣ್ಣೆ? ಕಸ್ತೂರಿ ಮೆಂತೆ ಹಾಕು.
ಇಲ್ಲ, ಅದು
ಈ ಕಡೆ ಎಣ್ಣೆ ಒಂದು 20 ನಿಮಿಷ ಆಗಿತ್ತಲ್ವ ವೀಣಕ್ಕ?
ರುಬ್ಬಿರೋದು ಹಾಕ್ಬೇಕಾ?
ಇದು ಒಂದು ಅರ್ಧ ಗಂಟೆ ಮೇಲೆ ಆಗೈತೆ.
ರುಬ್ಬಿರೋ ಜಾಸ್ತಿ ಐತೆ. ರುಬ್ಬಿರೋದು ಹಾಕ್ಬೇಕಾ? ರುಬ್ಬಿರೋದು ಹಾಕ್ಬೇಕಾ?
ಹ್ಞೂ ಹ್ಞೂ ಚಿಕನ್ ಚಿಕನ್ ತಂಬೋಗು, ಕೊಡಿಲ್ಲ ಅದಕ್ಕೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ರೆಸ್ಟೋರೆಂಟ್ ಸ್ಟೈಲಲ್ಲಿ kababನ ಯಾವ ರೀತಿ ಮಾಡ್ಕೊಳ್ಳೋದು, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ವಿ ಅಂತ. ಸೊ ಅಕ್ಕ ಏನೇನು ಹಾಕಿದ್ಲೋ ಆ ಥರ ಹಾಕ್ಕೊಂಡು ಮಾಡ್ಕೊಳ್ಳಿ, ನಿಜವಾಗ್ಲೂ ಸಖತ್ತಾಗಿ ಬಂದಿದೆ. ಸೊ ನಾನು ತೋರಿಸ್ತೀನಿ. ಒಂದು 30 ಮಿನಿಟ್ಸು ಅದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಬಿಟ್ಬಿಡಿ. ನಂತರ ಇಲ್ಲಿ ಎಣ್ಣೆನ ಕಾಯೋಕ್ಕಿಟ್ಟಿದ್ದಾಳೆ. ಸೊ ಆ 30 ನಿಮಿಷ ಆದಮೇಲೆ ನಂತರ ಈ ಕಡೆ ಫ್ರೈನ ಮಾಡ್ಕೊತಾ ಇರೋದು. ಫ್ರೈಗೆ ಏನೇನು ಹರ್ಕೊಂಡ್ವಿ ಮಸಾಲೆ ಅಂತ ನೋಡಿದ್ರಲ್ಲ, ಸೊ ಮಸಾಲೆ ಅರ್ದಿಟ್ಕೊಂಡಿದ್ದೀವಿ. ಈ ಕಡೆ ನನ್ನ ಅಕ್ಕ ಕಬಾಬ್ನ ಫ್ರೈ ಮಾಡ್ತಾಯಿದ್ದಾಳೆ. ನಂತರ ಆ ಕಡೆ ನನ್ನ ದೊಡ್ಡ ಅಕ್ಕ ಫ್ರೈ ಮಾಡೋಕ್ಕಿಟ್ಟಿದ್ವಿ. ಸೊ ಫ್ರೈಗೆ ಫಸ್ಟು ಒಂದು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಸಣ್ಣ ಕಟ್ ಮಾಡಿರೋಂಥದ್ದು ಈರುಳ್ಳಿನ ಹಾಕ್ಕೊಂಡು, ನಂತರ ಸ್ವಲ್ಪ ಕಸೂರಿ ಮೆಂತಿ ಹಾಕ್ಕೊಂಡು ಬಾಡಿಸ್ಕೊಂಡು, ನಂತರ 1 kg ಆಗೋಷ್ಟು ಕೋಳಿನ ಹಾಕ್ಕೊಂಡು ಅದರಲ್ಲಿ ನೀರೆಲ್ಲ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕೋಳಿಲಿರೋಂಥ ನೀರೆಲ್ಲ ಬಿಟ್ಟು ಇಂಬ್ರದ ಮೇಲೆ ನಾವೇನು ಮಸಾಲೆ ಹರ್ಕೊಂಡಿದ್ವೋ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು 10 ನಿಮಿಷ ಸಿಮ್ಮಲ್ಲೇ ಫ್ರೈ ಮಾಡ್ಕೊಳ್ಬೇಕು. ನಂತರ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, 1 ಸ್ಪೂನಷ್ಟು ಧನಿಯಾ ಪುಡಿ, ನಂತರ ಒಂಚೂರು ಚಿಕನ್ ಮಸಾಲಾನ ಹಾಕ್ಕೊಂಡು ಮತ್ತೆ ಒಂದು 10 ಮಿನಿಟ್ಸು ಸ್ಲಿಮ್ಮಲ್ಲೇ ಬೇಯಿಸ್ಕೊಂಬಿಟ್ರೆ ಚಿಕನ್ ಫ್ರೈ ರೆಡಿಯಾಗೋಗುತ್ತೆ. ಇಷ್ಟೇ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗುತ್ತೆ. ಗ್ರೀನ್ ಚಿಕನ್ ಫ್ರೈ ಚೆನ್ನಾಗಿರುತ್ತೆ. ನಾನು ಎಷ್ಟೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನು ಈ ಕಡೆ kababನ ಮಾಡ್ತಾಯಿದ್ದಾಳೆ ಅಕ್ಕ. ತುಂಬಾ ಸಖತ್ತಾಗಿ ಬಂದಿತ್ತು ನಿಜವಾಗ್ಲೂ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಜ್ಯೂಸಿಯಾಗಿ ಸಖತ್ತಾಗಿ ಬಂದಿತ್ತು ಮಾತ್ರ kabab ಮಾತ್ರ. ನಾನು ಫಸ್ಟ್ ಟೈಮ್ ಈ ರೀತಿ ಒಂದು ಟೇಸ್ಟ್ನ ನೋಡಿದ್ದು. ಸೊ ಸಖತ್ತಾಗಿತ್ತು. ನನಗಂತೂ ಅಕ್ಕ ಮಾಡಿಕೊಡ್ತಿದ್ರು, ನೋಡ್ತಿದ್ರೇ ತಿನ್ನಬೇಕು ಅನ್ನಿಸ್ತಿದೆ. ಮತ್ತು ವಯಸ್ಸವ್ರು ಕೂಡ ಹೋಗಿ ನಿಜವಾಗ್ಲೂ ಅಷ್ಟು ಚೆನ್ನಾಗಿತ್ತು, ಜ್ಯೂಸಿಯಾಗಿ ಚೆನ್ನಾಗಿ ಬಂದಿತ್ತು. ಯಾವುದೇ ನಾರ್ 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 ಥರ ಈ ಥರ ಆಗಿರಲಿಲ್ಲ. ಆದರೆ ಏನಂದರೆ ಒಂದೇ ಒಂದು ನಾನು ಯಾವಾಗಲೂ ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಸೊ kabab ಆಗಲಿ ಮತ್ತು ನೀವೇನಾದರೂ ಗ್ರೇವಿ ಥರ ಮಾಡ್ಕೊಂಡು ತಿನ್ನೋವಾಗ ಜಾಸ್ತಿ ವೆಯ್ಟ್ ಇರೋಂಥ ಕೋಳಿ ಹಾಕ್ಸ್ಬಾರ್ದು. 200 2 kg ಈ ಥರ ಇರೋದು ಹಾಕ್ಸ್ಲೇಬಾರ್ದು. ಸೊ 1 kg ಮೇಲೆ 600 ಈ ರೀತಿ 1.5 kg ಇರೋದು ಹಾಕ್ಸಿದ್ರೆ ಕೋಳಿ ನಾರು ಅನ್ಸಲ್ಲ, ಚೆನ್ನಾಗಿ ಜ್ಯೂಸಿಯಾಗಿ ಸಾಫ್ಟಾಗಿರುತ್ತೆ. ಟೆಂಡರ್ ಚಿಕನ್ ಥರನೇ ಚೆನ್ನಾಗಿರುತ್ತೆ. ಸೊ ಆದಷ್ಟು ಒಂದು 600, ಒಂದು 800 ಈ ಥರ ಇರೋ ಕೋಳಿನ ಹಾಕ್ಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು kabab ಎಲ್ಲನೂ ರೆಡಿ ಆಯಿತು. ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ಗ್ರೀನ್ ಗ್ರೇವಿನೂ ಕೂಡ ರೆಡಿಯಾಗಿದೆ. ಇನ್ನು ಸೌತೆಕಾಯಿ, ಈರುಳ್ಳಿ, ರೈಸು, ಮುದ್ದೆ, ಮುದ್ದೆ ತಿನ್ನೋರು ಮುದ್ದೆ and chicken sambar, fry, sorry blood fry ಎಲ್ಲ ಸಕ್ಕತ್ತಾಯಿತು. ಮಾರ್ನಿಂಗೇ ತಿನ್ಕೊಂಡ್ವಿ. ಈಗ ಊಟಕ್ಕೆ ಕೂತ್ಕೊಂಡಿದ್ವಿ. ಟೈಮ್ ನೋಡಿದ್ರಲ್ಲ ನೀವು, 12 o'clock ಆಗಿದೆ ಹತ್ರ ಹತ್ರ. ನಾವು ಸ್ವಲ್ಪ ಹೇಗೋ ಹಾಲು ಕುಡ್ಕೊಂಡು ಆ್ಯಂಡ್ ಬ್ಲಡ್ ಫ್ರೈನ ತಿನ್ಕೊಂಡಿದ್ದಕ್ಕೆ ಇಷ್ಟೊತ್ತಾಯಿತು ಟೈಮು ಊಟ ಮಾಡೋಷ್ಟರಲ್ಲಿ. ಇನ್ನು ನನ್ನ ಮಗನಿಗೆಲ್ಲ ತಿಂಡಿ ತಿನ್ನಿಸಿದೆ, ಸಾಂಬಾರಾಗಿತ್ತಲ್ಲ, ಸೊ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟಿದ್ದೆ ಅವನಿಗೆ. ಸೊ ಅವನು ಈ ಕಡೆ ಮಲಗ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಇಲ್ಲಿ ಟೈಮ್ ಬಂದು 12 o'clock ಆಗಿದೆ. ಸೊ ಈಗ ಊಟ ಮಾಡ್ತಾಯಿದ್ದೀವಿ. ಎಲ್ಲನೂ ಕೂಡ ಸಖತ್ತಾಗಿ ಬಂದಿತ್ತು. ಹಾಗೆ ಮಾತಾಡಿಕೊಂಡು ಊಟ ಮಾಡ್ತಾಯಿದ್ವಿ. ಇನ್ನು ನನ್ನ thangi ಪಾಪನೂ ಕೂಡ ಆ ಕಡೆ ಆಡ್ತಾ ಇದ್ದಾನೆ. ಇನ್ನು ನಮ್ಮ ಪುಟಾಣಿಗಳೆಲ್ಲನೂ ಕೂಡ ಒಂದು ಕಡೆ ಕೂತ್ಕೊಂಡು ಊಟನ ಮಾಡ್ತಾಯಿದ್ದಾರೆ. ಇನ್ನು ಈ ಕಡೆ ನಾವು ಕೂಡ ಎಲ್ಲ ಮಾತಾಡಿಕೊಂಡು ಊಟನ ಮಾಡ್ತಾಯಿದ್ವಿ. ಈ ಥರ ಇತ್ತು. ಸೊ ಸಖತ್ತಾಗಿತ್ತು ಫ್ರೆಂಡ್ಸ್. kabab ಕೂಡ ನೀವು ಟ್ರೈ ಮಾಡಿ.
ನಾನೇನು ಅಕ್ಕ ಏನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ಲು ಅದನ್ನೆಲ್ಲ ಹಾಕ್ಕೊಂಡು ನೀವು ಟ್ರೈ ಮಾಡ್ಬೋದು. ಕಬಾಬು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಫ್ರೈ ಕೂಡ ಸಖತ್ತಾಗಿತ್ತು ಆ್ಯಂಡ್ ಕೋಳಿ ಸಾಂಬಾರು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಕೋಳಿ ಸಾಂಬಾರೆಲ್ಲ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಮಾಡೋದು ನಾನು ಅಂದ್ಬಿಟ್ಟು. ಫ್ರೈ ಕೂಡ ಅಪ್ಲೋಡ್ ಮಾಡಿದ್ದೀನಿ ಆ್ಯಂಡ್ kabab ಕೂಡ ಯಾವತ್ತೂ ಇನ್ನು ಆ ರೀತಿ ಸ್ಟೈಲಲ್ಲಿ ನಾನು ಅಪ್ಲೋಡ್ ಮಾಡಿಲ್ಲ. ಶಾರ್ಟ್ಸಲ್ಲಿ ಯಾವತ್ತಾದರೂ ಒಂದು ದಿವಸ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಯಪ್ಪ ಊಟಕ್ಕೆ ಕುತ್ಕೊಂಡ್ರಂತೂ ಸಖತ್ತು ಮಾತಾಡಿಕೊಂಡು ಊಟನ ಮುಗಿಸ್ಕೊಂಡ್ವಿ ಈ ಥರ. ಇನ್ನು ನನ್ನ ತಮ್ಮನೂ ಕೂಡ ಬಂದ, ಅವನಿಗೂ ಕೂಡ ಊಟ ಇಕ್ಕೊಟ್ಟೆ. ಸೊ ಅವನು ಕೂಡ ಟೇಸ್ಟ್ಗೆ ಹೇಳ್ತಾ ಇದ್ವಿ, ಯಾವ ರೀತಿ ಬಂದಿದೆ ಹೇಳು ಅಕ್ಕ, kabab ಮಾಡಿರೋದು. ಸೊ ಅವನು kabab ಬೇಡ ಅಂತ ಅಂದ. ಇನ್ನು ನಾನು ಲೇಟಾಗಿ ತಿಂತೀನಿ ಕಬಾಬು, ಫಸ್ಟ್ ಊಟ ಮಾಡ್ಕೊಂಬಿಡ್ತೀನಿ ಅಂತ ಅಂದ. ಸರಿ ಅಂದ್ಬಿಟ್ಟು ಫ್ರೈ ಮತ್ತು ಬ್ಲೆಡ್ ಫ್ರೈ ಮತ್ತು ಕೋಳಿ ಸಾಂಬಾರು ಈ ರೀತಿ ಹಾಕ್ಕೊಟ್ಟಿದ್ವಿ. ಚೆನ್ನಾಗಿದೆಯಾ ಹೇಳು ಅಂತ ಕೇಳ್ತಾಯಿದ್ವಿ. ಇನ್ನು ಅಕ್ಕಂದಿರೆಲ್ಲವನ್ನೂ ಕೂಡ ಊಟ ಮಾಡಿ ಸ್ವಲ್ಪ ಹಾಗೆ ರೆಸ್ಟ್ ಮಾಡ್ತಾಯಿದ್ರು. ಇನ್ನು ನನ್ನ ತಮ್ಮಂಗೂ ಕೂಡ ಊಟ ಇಕ್ಕೊಟ್ಟೆ, ಅವನು ಕೂಡ ರಿಸಲ್ಟ್ನ ಕೇಳ್ತಿದ್ದೆ, ಸಖತ್ತಾಗಿದೆಯಾ ಹೇಳು ಹೇಗೆ ಅಂತ, ಸೂಪರಾಗಿದೆ ಅಂತ ಹೇಳ್ತಾ ಇದ್ದ.
ಎಲ್ಲ ಉಲ್ಟಾ ಪಲ್ಟಾ ಹೇಳವ್ ನೀನು.
ನೋಡಿ ಗೈಸ್, ಈ ಥರ ಹೇಳ್ತಾನೆ.
ಅದೇ ಕಬಾಬ್ ಕೊಡ್ಬೇಕಿತ್ತು.
ಈ ಥರ ಒಂದು ಪ್ಲೇಟ್ ಊಟ ಕೊಡೋಕ್ಕೆ ಇವನು ಪುಣ್ಯ ಮಾಡಿರಬೇಕು.
ಅಮ್ಮ.
ಅಂಥದ್ರಲ್ಲಿ ಒಂದು ರೇಂಜ್ ಅನ್ನೋದು ಬೇರೆ ನೋಡಿ ಗೈಸ್.
ಅದೇ 500 ರೂಪಾಯಿ ಕೊಟ್ಟು ಹೋಟ್ಲಲ್ಲಿ ನುಂಗಿ ತಿಂತಾರೆ.
ಸೂಪರಾ? ಹಾಂ, ಓಸೆ
ಓಸಿ ಊಟ ಓಸ್ ನೋಡು.
ಅವನು ಸ್ವಲ್ಪ ರೇಗ್ಸೋಕ್ಕೆ ನಮ್ಮ ಹತ್ರ ಚೆನ್ನಾಗಿಲ್ಲ, ಹಾಗೆ ಒಂದು ರೇಂಜಿಗೆ ಚೆನ್ನಾಗಿದೆ ಈ ರೀತಿ ಅಂತ ಹೇಳ್ತಿದ್ದ. ನನಗೆ ಅದೆಲ್ಲ ಗೊತ್ತಿಲ್ಲ, 5 ಸ್ಟಾರ್ಗೆ ಎಷ್ಟು ಸ್ಟಾರ್ ಕೊಡ್ತೀಯ ಹೇಳು ಅಂತ ಇದ್ವಿ. ಸಕ್ಕತ್ತಾಗಿದೆ ಅಂತ ಹೇಳ್ತಾ ಇದ್ದ. ಸೊ ನಾವು ಹಾಗೆ ರೇಗಿಸ್ತಾ ಇದ್ವಿ ಸುಮ್ಮನೆ ಈ ರೀತಿ ತಮಾಷೆಗೆ. ಸರಿ ಆಯ್ತು ಸಾಕು ಬಿಡಕ್ಕ, ಆಮೇಲೆ ತಿನ್ನೋದೆಲ್ಲ ತೋರಿಸ್ಬೇಡ ಅಂತ ಅವನು ಬೇಜಾರ. ಸೊ ಇನ್ನು ಇಲ್ಲಿ ಹುಡುಗರು ನನ್ನ ಅಕ್ಕಂದಿರೆಲ್ಲನೂ ಕೂಡ ಮನಿಕೊಂಡಿದ್ದಾರೆ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಸ್ವಲ್ಪ ಹಾಗೆ ಊಟ ಎಲ್ಲ ಮಾಡಿ ಮಾತಾಡಿಕೊಂಡು ರೆಸ್ಟ್ ಮಾಡಿದ್ಮೇಲೆ ಒಂದೆರಡು ರೀಲ್ಸ್ ಮಾಡೋಣ ಅಂತ ಕೂಡ ಮಾಡ್ತಾಯಿದ್ದೀವಿ. ಆವಾಗಷ್ಟೇ ವೈರಲ್ ಆಗಿರೋ ವಿಡಿಯೋ ಚಂದನ್ ಶೆಟ್ಟಿ ಅವ್ರದ್ದು ಸಾಂಗ್ ಇತ್ತಲ್ಲ, ಸೊ ಅದಕ್ಕೆ ರೀಲ್ಸ್ ಮಾಡ್ತಾಯಿದ್ವಿ. ನೋಡ್ಕೊಳೋದು ಮಾಡೋದು ನೋಡೋದು ಮಾಡೋದು ಈ ರೀತಿ ಮಾಡ್ಕೊತಾ ಇದ್ವಿ. ನಾನು ಮತ್ತು ನನ್ನ ಎರಡನೇ ಅಕ್ಕನೇ ಸ್ವಲ್ಪ ರೀಲ್ಸ್ ಮಾಡೋದು. ಇನ್ನು ದೊಡ್ಡಕ್ಕ ನನ್ನ thangi ಎಲ್ಲ ಅಷ್ಟು ರೀಲ್ಸಿಗೆ ಬರಲ್ಲ. ಸೊ ನಾವಿಬ್ಬರು ಸ್ವಲ್ಪ ಸ್ವಲ್ಪ ಒಂದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರೀಲ್ಸ್ ಮಾಡ್ತಾಯಿರ್ತೀವಿ. ಸೊ ಈ ಥರ ಇನ್ನು ನನ್ನ ತಮ್ಮ ಶೂಟ್ ಮಾಡ್ತಾಯಿದ್ದ, ಈ ಥರ ಮಾಡ್ತಾಯಿದ್ವಿ.
ಇನ್ನು ರೀಲ್ಸ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಮೈಕಿತ್ತು ಅಂದ್ಬಿಟ್ಟು ಸೊ ಸಾಂಗ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ನಮಗೆ ಹೇಗೆ ಅಂದರೆ ಚಿಕ್ಕ ವಯಸ್ಸಿಂದಲೂ ನನಗಂತೂ ಸಾಂಗು ಡ್ಯಾನ್ಸ್ ಅಂದರೆ ಸಖತ್ತು ಇಷ್ಟ. ಅದರಲ್ಲೂ ನನ್ನ ಅಕ್ಕಂಗೂ ಅಷ್ಟೇ ಸಾಂಗು ಡ್ಯಾನ್ಸ್ ಆಡೋದಂದರೆ ತುಂಬಾ ಇಷ್ಟ ಅವಳಿಗೆ. ಸೊ ನಾನಂತೂ ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಆಗಲಿ ಸಾಂಗಿಗಾಗಲಿ ತಪ್ಪಿಸ್ಕೊತಾ ಇರಲಿಲ್ಲ. ಪ್ರೈಮರಿ ಸ್ಕೂಲಲ್ಲೆಲ್ಲ ತುಂಬಾ ಇಷ್ಟಪಟ್ಟು ಸಾಂಗ್ ಆಗಿರ್ಬೋದು ಡ್ಯಾನ್ಸ್ ಆಗಿರ್ಬೋದು ಆಡ್ತಾಯಿದ್ದಿದ್ದು. ಇನ್ನು ಆ ಒಂದು ಅವಕಾಶನ ಇವಾಗ ಸಿಕ್ಕಿರೋದು ಅಂದರೆ ಅದು ಮಿಸ್ ಮಾಡ್ಕೊಡೋಕ್ಕೆ ಸಾಧ್ಯನೇ ಇಲ್ಲ ಮೈಕಲ್ಲಿ ಹಾಡೋದು ಅಂದರೆ. ಸೊ ಹಾಗಾಗಿ ನಾನು, ನನ್ನ ಅಕ್ಕ, ನನ್ನ ತಮ್ಮ, ನನ್ನ thangi 4 ಜನನೂ ಕೂಡ ಹಾಡಿದ್ದೀವಿ. ಯಾವ್ಯಾವ ಹಾಡು ಹಾಡಿದ್ವಿ ಅಂತ ನೀವು ಕೂಡ ಕೇಳಿಸ್ಕೊಳ್ಳಿ.
ಪ್ರೇಮ ಭಿಕ್ಷೆಯ ಬೇಡಿ ಹೊಗಳಿದ, ಪ್ರೇಮ ಭಿಕ್ಷೆಯ ಕೇಳಿ ಹೊಗಳಿದ, ನಾನೇ ಅವನ ಕೆಂಗಣ್ಣು, ನನ್ನ ಕನಸು ಹೊತ್ತೋಗಲು ಹೀಗೆ ಚುಚ್ಚಿ ಬಿಟ್ಟ ಗುಂಡೆನ್ನು. ಏ ಅವನನ್ನ ಮಾತನ್ನ ಲವ್ವ ಸಿಕ್ಕಿದ್ದು ಪರಿಣಾಮ, ಲವ್ವೇ ಖುಷಿ ಎಲ್ಲ ಹುಸಿ, ಲವ್ವೇ ಖುಷಿ ಎಲ್ಲ ಹುಸಿ. ಕಳ್ಳ ಚಂದ ಮಾಮ ಇಬ್ರು ಚೆನ್ನಾಗ್ ಆಡ್ತಿಲ್ವೇನೆ? ಒಂದು ನೀನ್ ಆಡಿದ್ರೆ ಒಂದ್ ಅವಕ್ಕ ಆಡ್ಬೇಕು. ಚಂದ ಮಾಮ ಚಂದ ಅಂದ ಪ್ರೇಮ, ಆನಂದ ಮಾತನ್ನ ಲವ್ ಸಿಕ್ಕಿದ್ದು ಪರಿಣಾಮ, ಲವ್ವೇ ಖುಷಿ ಎಲ್ಲ ಹುಸಿ, ಲವ್ವೇ ಖುಷಿ ಎಲ್ಲ ಹುಸಿ. ಕಿವಿ ತುಂಬೋ ರಾಗ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ, ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಈ ಕಂಗಳ ಗೂಡಿನಲ್ಲಿ ಹೊಸ ರಾಗದ ಚಿಲಿಪಿಲಿಯು, ಈ ಉಸಿರಿನ ಹಾಡಿನಲ್ಲಿ ಅನುರಾಗದ ಕಥೆಗಳು. ನೆನಪಿನಲ್ಲ ಮೈಪುಳಕ, ನೆನಪಿನಲ್ಲ ಮೈಬೆಳಕ, ನೆನಪಿನಲ್ಲ ಬರತನಕ, ನೆನಪಿ ಒಂದೇ ಕೊನೆ ತನಕ, ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ.
ನಮ್ಮನ್ ನೋಡ್ಕೊಂಡ್ ಆಡಕ ಅದ್ ಬರದ್ನ.
ಅಮ್ಮ ಮುತ್ತಿಟ್ಟ ಕೈ ತುತ್ತಿನ ಸವಿ ನೆನಪು, ಗುಮ್ಮ ಬಂದಾಗ ಮಡಿಲೇರಿದ ಸವಿ ನೆನಪು, ಮರಳಿನ ಗೋಡೆಗೆ ಮಳೆ ಸುರಿದಾಗ ನೆನಪು
ಅಪ್ಪಿ ಬಿಡ, ಚೆನ್ನಾಗ್ ಬರ್ತಿಲ್ಲ.
ಕಿಟಕಿಲೇ
ಬಿಡಪ್ಪಿ, ಬರ್ತಿಲ್ಲ, ಸಾಕಪ್ಪಿ.
ವಯಸ್ಸು ಬರ್ಬೇಕು. ಅಲ್ಲ, ರಾಗ ಎಳಿಕಿಲ್ಲ.
ಒಂದೇ ವಾಯ್ಸ್ ಬರ್ತೈತೆ, ನಾವು ರಾಗಗಳು ಕೊಡಕ್ ಬರ್ತೀವಿ, ಅದಕ್ಕೆ ಹಂಗ.
ರಾಗ ಎಳಿಬೇಕು, ರಾಗ ಎಳಿಬೇಕು. ಅವಳಿಗೊಂಚೂರು ಕೊಡು ಹೆಣ್ಣು ಹುಡುಗಿದು. ಹುಡುಗಿದು ಒಂದು ಹುಡುಗಂದು, ಅವನದು ಹುಡುಗಂದು, ಇವಳ್ದು ಹುಡುಗಿದು. ಏ, ಈ ಕಡೆ ಬರೋ ನೀನು, ಏನ್ ನೋಡಕೋತೀಯ?
ಕರುಣೆ ಇಲ್ಲದ ಅತ್ತೆಯ ಮನೆಯ ಸೊಸೆಯಾಗಬಾರದು. ಕರುಣೆ ಇಲ್ಲದ ಅತ್ತೆಯ ಮನೆಯ ಸೊಸೆಯಾಗಬಾರದು. ಅಪ್ಪಿಕೊಂಡು ನಡೆಯುವ ಅತ್ತೆಯ ಸೇವೆ ಮರೆಯಬಾರದು. ಹಡೆದ ತಾಯಿ ತಂದೆಗೆ, ಹಡೆದ ತಾಯಿ ತಂದೆಗೆ ಮಾತು ತರಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ಏಯ್, ಅವಳಿಗೆ ಕೊಡು, ಅವಳಿಗೆ ಕೊಡು.
ಏ, ನಾನಾ?
ಆಯ್ವೆ ಅವಳು ತಗೊಳ್ಳೋಳು.
ಈಗ ನೋಡ ನೀವೇ.
ಏಯ್, ಎಳಿಬೇಡ. ಅಪ್ಪಿ ಹೇಳ್ದಂಗೆ ಹೇಳು, ಜೋರಾಗಿ ಹೇಳು.
ಇವಳು ಸೇಮ್ ನನ್ನಂಗೆ.
ಇಲ್ಲ ಇಲ್ಲ ಇಲ್ಲ. ಹಾಂ, ಈಗ 3 2 1 ಸ್ಟಾರ್ಟ್.
ಜೋರಾಗಿ ಹೇಳ, ಸರಿ ಕೂತ್ಕೊಂಡು ಹೇಳೆ.
ಹೇಳ ಹೇಳೇ ಸ್ಟಾರ್ಟು.
ಹೇಳ ಹೇಳ, ಕರೆಕ್ಟಾಗಿ ಹೇಳ. ಹಾಂ, ಹೇಳ ಹೇಳು.
ಹೆಣ್ಣು ಒಂದು ಮಣ್ಣು ಒಂದೇ ಎಂದು ಜಗವು ಕೂಗುವುದು.
ಇನ್ನ ಹತ್ರಕ್ಕಿಕ್ಕ ಜೋರಾಗಿ ಹೇಳು.
ಹೆಣ್ಣು ಒಂದು ಮಣ್ಣು ಒಂದೇ ಎಂದು ಜಗವು ಕೂಗುವುದು. ಈ ಲೋಕದಲ್ಲಿ ನಮಗೆ ಭಾಗ್ಯವೆಂದು ದೊರಕುವುದು.
ಅವಳು ಮೈಕ್ ಇಟ್ಕೊಂಡಿಲ್ಲ, ಅತ್ತೆ ಹೇಳಕತ್ತಿಲ್ಲ.
ಸಾಕು ಈ ಲೋಕದ ಸಂಗ, ಸಾಕು ಈ ಲೋಕದ ಸಂಗ, ಮರಳಿ ಹುಟ್ಟಬಾರದು.
ಓಯ್, ಧರ್ಮಸ್ಥಳ ಸಂಘ, ಸ್ತ್ರೀ ಶಕ್ತಿ ಸಂಘ. ಓಯ್ ಓಯ್, ಅಳ್ತವನಿ ಲೋಕ,
ಕಳ್ಳತನದ ಮನಿಯೊಳಗ
ಅಳ್ತವನಿ
ಹುಟ್ಟಬಾರದು.
ಅಕ್ಕೋ.
ಯಾಕೆ ಅಳ ಬಂತು?
ಇವ್ನು ಯಾರು?
ಅದೇ ಅದನ್ನ ನೆನ್ಸ್ಕೊಂಡೆ ಎಳ ಬಂದಿದ್ದೊಳಗೆ.
ಪ್ಲೀಸ್ ಸ್ಟಾಪ್ ಮಾಡಿ, ಇವಾಗ ಸಾಕು, ಅಳ್ತಾ ಇದ್ದಾನೆ. ಏಯ್
ಕರ್ಮ ಯಾಕೆ ಚಾಯಿ?
ಅವ ಹಾಡು ಹೇಳ್ದಾಗ ಹಂಗೆ ಅವಳು ಅಳ್ತಿದ್ದ ಹುಡುಗಿ.
ಏಯ್, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು. ಅಳ್ತಾವನೆ ರಾಜ.
ಓ, ಇವಳಿಂದ ನನ್ನ ಕಣ್ಣಲ್ಲಿ ನೀರು ಬಂತು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ನನ್ನ thangi ಸಾಂಗ್ ಆಡ್ಕೊಂಡೆ ಎಮೋಷ್ನಲ್ ಆಗಿಬಿಟ್ಲು. ಸೊ ನಾನು ಈ ವಿಡಿಯೋ ನೋಡಿ ತುಂಬ ದಿವಸ ಆಗಿಬಿಡ್ತು. ಆ್ಯಂಡ್ ಈ Vlog ಬಂದು ತುಂಬ ದಿವಸದಲ್ವ. ಸೊ ಇವಾಗ ವಿಡಿಯೋ ನನ್ನ ತಮ್ಮನ ಹತ್ರ ಇತ್ತು. ಸೊ ಅದನ್ನು ಶೇರ್ ಮಾಡ್ಕೊಂಡಿದ್ದು, ನನ್ನ ತಮ್ಮನ ಫೋನಲ್ಲಿ ಶೂಟ್ ಮಾಡಿದ್ದಿದ್ದು. ಸೊ ಅದನ್ನು ಕಳಿಸ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹಾಕಿ ನೋಡ್ತಾ ಇರಬೇಕಾದ್ರೆ ಸೊ ನನಗೂ ಒಂದು ಸೆಕೆಂಡು ನಿಜವಾಗ್ಲೂ ಎಮೋಷ್ನಲ್ ಆಗಿಬಿಟ್ಟೆ. ಸೊ ಯಾಕೆ ಅವಳು ಇಷ್ಟು ಎಮೋಷ್ನಲ್ ಆದ್ಲು ಆ ಹಾಡು ಹೇಳ್ಕೊಂಡು ಅಂತ ನೋಡ್ತಾ ಇದ್ದೆ. ಆಮೇಲೆ ಅವಳನ್ನ ಕೇಳಿದಾಗ ಸೊ ಅದು ಹಾಡಲ್ಲಿ ಒಂದು ಆ ಹಾಡು ಒಂದೊಂದು ಪದದಲ್ಲೂ ಒಂದೊಂದು ತುಂಬಾ ಅರ್ಥ ಇದೆ. ಸೊ ಅದು ಒಂದೊಂದು ಪದದಲ್ಲೂ ಕೂಡ ತುಂಬಾ ಅರ್ಥ, ತುಂಬಾ ಬಡತನದ್ದು ಅದು ಸಾಂಗ್ ಆಗಿರೋದ್ರಿಂದ. ಸೊ ನಾವು ನಾಲ್ಕು ಜನ ಹೆಣ್ಮಕ್ಳು, ಪಪ್ಪ ಅಮ್ಮ ನಮ್ಮನ್ನು ಸಾಕಿ ನಮ್ಮನ್ನು ಮದುವೆ ಆಗಿ ಕೊಟ್ಟಂಥ ರೀತಿ ಆಗಿರ್ಬೋದು ಎಲ್ಲನೂ ಕೂಡ ನೆನೆಸ್ಕೊಂಡು ಅವಳು ಸ್ವಲ್ಪ ಆ ಒಂದು ಸಾಂಗಿಗೆ ಎಮೋಷ್ನಲ್ ಆದಳು. ಸೊ ನಾವು ಹೀಗೇನೆ, ನಾನು ಕೂಡ ಅಷ್ಟೇ ತುಂಬ ಫೀಲಿಂಗ್ ಸಾಂಗ್ ಏನಾನ ಕೇಳಿಬಿಟ್ಟಂದರೆ ಬೇಗ ಎಮೋಷ್ನಲ್ ಆಗ್ತೀನಿ. ಅದ್ರಲ್ಲಿ ನನ್ನ thangi ಇನ್ನೂ ಸೆನ್ಸಿಟಿವ್, ತುಂಬಾ ಆ ಸಾಂಗ್ ಹೇಳ್ಕೊಂಡೆ ಎಮೋಷ್ನಲ್ ಆಗಿಬಿಟ್ಲು. ನನ್ನ ತಮ್ಮನೂ ಕೂಡ ಹಾಡ್ದ, ಆಮೇಲೆ ಇವಳು ಇಸ್ಕೊಂಡು ಹಾಡಬೇಕಾದ್ರೆ ತುಂಬಾ ಎಮೋಷ್ನಲ್ ಆಗಿಬಿಟ್ಲು. ಅವಳಿಂದ ನನ್ನ ಅಕ್ಕ, ನಮ್ಮ ಅಮ್ಮಂಗೆ ಈ ರೀತಿ ಎಲ್ಲ ಎಮೋಷ್ನಲ್ ಆಯಿತು. ಅಂದರೆ ಅವಳು ಅತ್ತಿದ್ದು ನೋಡಿ ನನ್ನ ಅಕ್ಕನ ಕಣ್ಣಲ್ಲೂ ನೀರು ಬಂತು. ಸೊ ನಮ್ಮ ಅಮ್ಮನೂ ಕೂಡ ಅತ್ತರು ಈ ಥರ. ಅಂದರೆ ಅವಳು ಬೇಗನೆ ಸ್ವಲ್ಪ ಏನಾನ ಬೇಜಾರು ಮಾಡ್ಕೊಂಡು ಇಂಥದ್ದು ರೀತಿ ಆದರೆ ಬೇಗ ಅಳ್ತ್ಬಿಡ್ತಾಳೆ ಈ ಥರ ಅವಳು. ಸೊ ಈ ರೀತಿ ಇತ್ತು. ಈ ಒಂದು ವೀಡಿಯೋನ ನಾನು ಶೇರ್ ಮಾಡಬಾರ್ದು ಅಂದ್ಕೊಂಡೆ. ಆ್ಯಕ್ಚುಲಿ ನನಗೆ ತುಂಬಾ ಖುಷಿ ಆಯಿತು ಆ ವಿಡಿಯೋ ನೋಡಿದ ತಕ್ಷಣ. ಸೊ ಹಾಗಾಗಿ ಶೇರ್ ಮಾಡಿದೆ. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಅಕ್ಕ ತಂಗಿದ್ದೀರೆಲ್ಲ ಸೇರ್ಕೊಂಡು ಯಾವ ರೀತಿ ಇರ್ತೀವಿ, ಎಷ್ಟು ಖುಷಿಯಾಗಿ ಇರ್ತೀವಿ ಅಂತ. ಇರೋವರೆಗೂ ನಾವು ಇದೇ ರೀತಿ ಇರಬೇಕು ಅನ್ನೋದೇ ನಮ್ಮ ಆಸೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ತುಂಬ ಲೆಂತಿ ಆಯಿತು. ಸೊ ಇನ್ನು ನನ್ನ ಅಕ್ಕ ನಾವು ಈ ರೀತಿ ಹಾಡು ಹೇಳ್ಬೇಕಾದ್ರೆ ನನ್ನ ದೊಡ್ಡಕ್ಕ ಆಲ್ರೆಡಿ ಮಧ್ಯಾಹ್ನನೇ ಹೊರಟೋದ್ರು ಅವ್ರ ಊರಿಗೆ. ಇನ್ನು ನನ್ನ ಚಿಕ್ಕ ಅಕ್ಕ ನೈಟ್ ಹೋಗ್ತಾರೆ. ಸೊ ಈ ಥರ ಇತ್ತು. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.